Hi hello welcome to Education Munnade YouTube channel. ನೋಡಿ, ಈ ದಿನ ನಾವು ನಿನ್ನೆ ಮಾಡಿರ್ತಕ್ಕಂಥ question paper ನ ಕಂಟಿನ್ಯೂ ಮಾಡ್ತಾ ಹೋಗೋಣ. ನಿನ್ನೆ ನಾನು ಒಂದು ಮಾರ್ಕ್ಸಿನ ಯಾವ್ಯಾವ ಮಾಡಿದ್ವಿ ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಒಂದು ಮಾರ್ಕ್ಸಿಂದು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಮಾಡಿದ್ವಿ, ಹೌದಾ? ನೆಕ್ಸ್ಟು ಒನ್ ಮಾರ್ಕ್ಸ್ ಕ್ವಶನ್ಸನ್ನು ಮಾಡ್ತಾ ಇದ್ವಿ, ಆ ಮುಗಿಸಿದ್ವಿ. ಅದ್ರ ಜೊತೆಗೆ ಟೂ ಮಾರ್ಕ್ಸ್ ಕ್ವಶನ್ಸ್ನ ಕಂಪ್ಲೀಟ್ ಮಾಡಿದ್ವಿ. ಈ ದಿನ ಏನು ಮಾಡೋಣ ಅಂದರೆ ನಾವು ಈ ತ್ರೀ ಮಾರ್ಕ್ಸ್ ಕ್ವಶನ್ಸ್ನ ನೋಡ್ತಾ ಹೋಗೋಣ. ನೋಡಿ, ತ್ರೀ ಮಾರ್ಕ್ಸ್ question ಇದು ಸಹ ಇಂಪಾರ್ಟೆಂಟ್ ಇದೆ, ನಿಮಗೆ ಅದೇ ರೀತಿಯಾಗಿರ್ತಕ್ಕಂಥ ಕ್ವಶನ್ನೇ ಬರ್ತಕ್ಕಂಥದ್ದು. ಅದಕ್ಕೆ ತ್ರೀ ಮಾರ್ಕ್ಸ್ question ನೋಡ್ತಾ ಹೋಗೋಣ. ಫಸ್ಟ್ question ತ್ರೀ ಮಾರ್ಕ್ಸಲ್ಲಿ ನೋಡಿ, a box contains fifty disc which are numbered from one to fifty. If one disc is drawn at random from the box, find the probability of this B S ಅಂತ. ಅದು ಯಾವ್ಯಾವ ಬರ್ತತೆ ಅಂತ. First one, a perfect cube number. ನೋಡಿ, ಕ್ಯೂಬ್ ನಂಬರ್ ಕೇಳಿದ್ದಾರೆ. A number which is divisible by both two and three. ಈ ಎರಡು ಮತ್ತು ಮೂರರಿಂದ ಎರಡರಿಂದನೂ ಭಾಗ ಆಗ್ತಕ್ಕಂಥ ಸಂಖ್ಯೆಗಳು ಯಾವ್ಯಾವು ಅಂತ ಕೇಳಿದ್ದಾರೆ. ನೋಡಿ, ಇವಾಗ ಏನು ಮಾಡಬೇಕು ಅಂದರೆ ನಾವು ಈ ಥರ question ಕೇಳಿದಾಗ first we have to write first outcomes, ಹೌದಾ? ಆ ಔಟ್ಕಮ್ಸ್ನ ಹೇಗೆ ಬರೆಯೋದು ಅಂತಕ್ಕಂಥದ್ದು ನೋಡೋಣ. First I will take outcomes ಅಂದರೆ ಎಸ್ ಈಕ್ವಲ್ಸ್ ಬರಿತಾ ಹೋಗೋಣ. ಎಸ್ ಈಕ್ವಲ್ಸ್ ಯಾವುದರಿಂದ ಸ್ಟಾರ್ಟ್ ಆಗುತ್ತೆ? One two three and so on ಫಿಫ್ಟಿವರೆಗೂ, ಯಾಕಂದರೆ ಫಿಫ್ಟಿ ಇರೋದ್ರಿಂದ ಫಿಫ್ಟಿವರೆಗೂ. Then n of S equals we have to say fifty, correct? N of S equals fifty ಆಗುತ್ತೆ. ಅಲ್ಲಿ ನೋಡಿ, ಈಗ ಫಸ್ಟ್ question ಏನು ಕೇಳಿದೆ? Perfect cube numbers. Perfect cube numbers means I will take A. A ಅಲ್ಲಿ ಕ್ಯೂಬ್ ಯಾವುದು ಇದೆ? ಒನ್ ಕ್ಯೂಬ್ ಒನ್ ಬರುತ್ತೆ, ಟೂ ಕ್ಯೂಬ್ ಅಂದರೆ ಏಯ್ಟ್ ಆಗುತ್ತೆ, three cube three three za nine, nine three za twenty seven ಆಗುತ್ತೆ, four cube four four za sixteen, sixteen four za sixty four. Sixty four is not there in this series, ಇದರಲ್ಲಿ ಇಲ್ಲ, ಅದಕ್ಕೆ ಇಷ್ಟೇ ಬರೀಬೇಕು. ಅಂದರೆ one two three. We have to take n of A is equal to ಏನಾಗುತ್ತೆ? ಒನ್ ಟೂ ತ್ರೀ ಆಗುತ್ತೆ. Therefore probability of E equals n of A divide by n of S ಅಂತ ಬರೀಬೇಕು. ಎನ್ ಆಫ್ ಎ ಎಷ್ಟಿದೆ? ತ್ರೀ ಇದೆ, ಡಿವೈಡ್ ಬೈ ಟೋಟಲ್ ಎಷ್ಟಿದೆ? ಎಸ್ ಅಂದರೆ three by fifty is the right answer. ಇದಕ್ಕೆ ಎಗೆ ಆನ್ಸರ್ ಆಯಿತು. ಅದೇ ಥರ ಬಿ ಕ್ವಶನ್ಗೆ ಆನ್ಸರ್ ಬೇಕಲ್ವಾ? ಬಿ question ಏನಿದೆ? Number of a number which is divisible by both two and three. ಈ ಎರಡು ಮತ್ತು ಮೂರರಿಂದ ಭಾಗ ಆಗ್ತಕ್ಕಂಥ ಸಂಖ್ಯೆಗಳು ಅಂತ ಹೇಳಿದ್ದಾರೆ. ಅದಕ್ಕೆ ಬಿ ಅಂತ ತೊಗೊಂಡ್ರೆ see both will have divide divisible by two and three ಅಂದರೆ ಸಿಕ್ಸ್ ಆಗುತ್ತೆ ಅಲ್ವಾ? ಸಿಕ್ಸಿಂದ ಡಿವಿಸಬಲ್ ಯಾವ್ಯಾವ ಆಗ್ತವೆ ಅವನಂತೆ ಬರೋಣ. Six one za six twelve, six three za eighteen, yes twenty four, yes six, ಆಮೇಲೆ ಕರೆಕ್ಟ್ ಸಿಕ್ಸ್ಟಿ, ನೋಡಿ ತರ್ಟಿ ಆಗುತ್ತೆ, thirty, thirty six, forty two, next forty eight ಅಷ್ಟೇ. ಯಾಕೆ ಫಾರ್ಟಿ ಏಯ್ಟ್? ಫಿಫ್ಟಿ ಒಳಗಡೆ ಇರ್ಬೇಕು ತಾನೆ. ಸಿಕ್ಸ್ ಟೇಬಲ್ಸ್ ಬರೆಯೋದು ಅಷ್ಟೇ. Six one za six, six two za twelve ಅಂತ ಆ ಥರ. Next n of B equals I will take ಎಷ್ಟಾಗುತ್ತೆ? One two three four five six seven eight ಇದೆ, ಏಯ್ಟ್ ಬರೆಯೋಣ. Therefore probability of E equals N of B divide by N of S, we can take eight, eight by fifty. This is the ಬಿಗೆ right answer. See, we have to do like this. Okay, next question ನೋಡೋಣ. ನೋಡಿ, find the zeros of the polynomial x square minus two x minus eight and verify the relationship between sum and product of the zeros of the polynomial and and coefficients ಅಂತ ಹೇಳಿದೆ. ನೋಡಿ, ಎರಡು question ಕೊಟ್ಟಿದ್ದಾರೆ. ಇಲ್ಲಿ ಎರಡು question ಇರೋದ್ರಿಂದ ನಾನು ಒಂದು question ಮಾಡ್ತೀನಿ. ಮೇಲ್ಗಡೆದು ಒಂದೇ ಒಂದು question ಮಾಡೋಣ, ಕೆಳಗಡೆದು ಅದೇ ಥರ ಇದೆ, ಸ್ವಲ್ಪ ಟ್ರೈ ಮಾಡ್ತಾ ಹೋಗಿ. ಫಸ್ಟ್ question ಮೇಲಿಂದ ಒಂದೇ ಮಾಡ್ತಾ ಹೋಗ್ತೀನಿ, ಓಕೆನಾ? ಅಲ್ಲಿ question ಏನು ಕೊಟ್ಟಿದ್ದಾರೆ ಅಂತಕ್ಕಂಥದ್ದನ್ನು ನೋಡಬೇಕು ನಾವು. See, question number twenty six, ನನಗೆ ಟ್ವೆಂಟಿ ಸಿಕ್ಸ್ಗೆ ಆನ್ಸರ್ ಬರೀತಾ ಇದ್ದೀನಿ. ಟ್ವೆಂಟಿ ಸಿಕ್ಸ್ ಇದು ಟ್ವೆಂಟಿ ಸಿಕ್ಸ್ಗೆ ಆನ್ಸರ್ ಬರೀತಾ ಹೋಗೋಣ. ಫಸ್ಟ್ ಅಲ್ಲಿ ಇಕ್ವೇಷನ್ ಪಾಲಿನಾಮಿಯಲ್ಸ್ ಏನು ಕೊಟ್ಟಿದ್ದಾರೆ? X square minus two x minus eight ಅಂತ ಕೊಟ್ಟಿದ್ದಾರೆ. ಇನ್ನು I will take equal to zero. ಇದು ನೋಡಿ, ಫ್ಯಾಕ್ಟರೈಸೇಷನ್ ಮೆಥಡಲ್ಲಿ ಮಾಡೋಣ. First term last term multiplication minus eight x square ಆಗುತ್ತೆ, ಹೌದಾ? ಇವೆರಡು ಟರ್ಮ್ಸ್ನ ನಾವು ಮಲ್ಟಿಪ್ಲಿಕೇಶನ್ ಮಾಡಿದ್ರೆ ಇದು ಇದು ಇದನ್ನು ಮೈನಸ್ ಏಯ್ಟ್, ಅದು ಟೂ ಟರ್ಮ್ಸ್ ಆಗಿ ಬರೆಯೋಣ. ಫೋರ್ ಟೂ ಝಾ ಏಯ್ಟ್ ಎಕ್ಸ್ ಎಕ್ಸ್ ಬರೆಯೋಣ. ಮಿಡಲ್ ಟರ್ಮ್ ಮೈನಸ್ ಇದೆ ಇಲ್ಲಿ, ಮಿಡಲ್ ಟರ್ಮ್ ಮೈನಸ್ ಇರೋದ್ರಿಂದ ಆ ಮಿಡಲ್ ಟರ್ಮ್ ಮೈನಸ್ ಇರೋದ್ರಿಂದ ಮೈನಸ್ ಹಾಕೋಣ, ಒಂದಕ್ಕೆ ಪ್ಲಸ್ ಆಗೋಣ. ಪ್ಲ ಮೈನಸ್ ಇಂಟು ಪ್ಲಸ್ ಮೈನಸ್ ಆಗುತ್ತೆ, ಕರೆಕ್ಟ್ ಆಗಿದೆ. Okay, I will take x square minus four x plus two x minus eight equal zero ಆಗುತ್ತೆ. Take common, x is the common, x minus four we have to take here, plus two is common, x minus four ಆಗುತ್ತೆ, that is equal to zero. X minus four of x plus two equal zero ಆಗುತ್ತೆ. We can write x is equal to plus four and x is equal to minus two ಆಯಿತು. See, this is we can take alpha is equal to four ಅಂತ ಬರೀಬೇಕು, beta is equal to beta equals minus two ಆಗುತ್ತೆ. ಇಲ್ಲಿ ಮತ್ತೆ ವೆರಿಫೈ ಮಾಡಿ ಅಂತ ಹೇಳಿದ್ದಾರೆ. ಇದ್ರದ್ದು ಸಮ್ ಮತ್ತು ಪ್ರಾಡಕ್ಟ್ನ ವೆರಿಫೈ ಮಾಡ್ತೀನಿ ನಾನು, ಇಲ್ಲೇ ವೆರಿಫೈ ಮಾಡ್ತಾ ಹೋಗ್ತಿದ್ದೀನಿ ನೋಡಿ. ಆಲ್ಫಾ ಪ್ಲಸ್ ಬೀಟಾ ಅಂತ ತಗೋಣ. Alpha plus beta equals four minus two, that is equal to plus two ಆಯಿತು, ಹೌದಾ? ಆಲ್ಫಾ ಇಂಟು ಬೀಟಾ, ಇಲ್ಲಿ ಆಲ್ಫಾ ಏನಿದೆ? ಫೋರ್ ಇದೆ, minus two, four two ಝ minus eight ಆಯಿತು. ಫಾರ್ಮುಲಾ ಹಾಕೊಂಡು ಮಾಡೋಣ. ಆಲ್ಫಾ ಪ್ಲಸ್ ಬೀಟಾ ವೆರಿಫೈ ಮಾಡಬೇಕಲ್ಲ, ಮೈನಸ್ ಬಿ ಬೈ ಎ. ಇಲ್ಲಿ ಮೈನಸ್ ಆಫ್ ಬಿ ವ್ಯಾಲ್ಯೂ ಎಷ್ಟಿದೆ? ಮೈನಸ್ ಟೂ ಇದೆ, ಬೈ ಎ ಮೀನ್ಸ್ ಎಷ್ಟು? ಒನ್ ಇದೆ. ನೋಡಿ, ಇಲ್ಲಿ ಅವೆರಡೂ ಏನಾಗುತ್ತೆ? ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ, two will comes, it is same as, ಹೌದಾ? ಇಲ್ಲೂ ಟೂ ಇದೆ, ಇಲ್ಲೂ ಟೂ ಬಂದಿದೆ, ಕರೆಕ್ಟ್ ಆಗಿದೆ. ನೆಕ್ಸ್ಟ್ ಪ್ರಾಡಕ್ಟ್ ನೋಡೋಣ. Alpha into beta, alpha into beta is to alpha ಎಷ್ಟಿದೆ? ಸಾರಿ, ಫಾರ್ಮುಲಾ ಹಾಕೊಳ್ಳೋಣ, ಫಾರ್ಮುಲಾ ಮೆಥಡಲ್ಲಿ ಮಾಡಬೇಕಲ್ಲ. ಸಿ ಬೈ ಎ, ಸಿ ಅಂದರೆ ಎಷ್ಟಿದೆ? What is the answer? Minus eight by a means one, that is to minus eight. Again we have to see product. ಇಲ್ಲಿ ಮೈನಸ್ ಏಯ್ಟ್ ಫಾರ್ಮುಲಾ ಹಾಕೊಂಡು ಮಾಡಿದ್ವಿ ನಾವು, ವೆರಿಫೈ ಮಾಡಿದಾಗ ಮೈನಸ್ ಏಯ್ಟ್ ಬಂದಿದೆ. Then it is right answer, right? Okay, next question ನೋಡ್ತಾ ಹೋಗೋಣ. ನೆಕ್ಸ್ಟ್ question ನೋಡಿ, ನೆಕ್ಸ್ಟ್ ಯಾವುದಿದೆ? A train a train travels three sixty kilometer at uniform speed. If the speed of has been five kilometer is more, it would be it would take uh, it would have taken one hour less for the same journey. Find the speed of the train. ಇಲ್ಲಿ ನೋಡಿ, ಇದು ತುಂಬ ಇಂಪಾರ್ಟೆಂಟು. ಮತ್ತು ಕೆಳಗಡೆ ಇದೆ, ಇನ್ನು ಆರು question ಇದೆ. ಇದು I Pythagoras ಇದರಲ್ಲಿ ರೈಟ್ ಆ್ಯಂಗಲ್ ಟ್ರಯಾಂಗಲ್ ಹಾಕೊಂಡು ಮಾಡಿದರೆ ನಿಮಗೆ ಆನ್ಸರ್ ಸಿಗುತ್ತೆ. ನಾನು ಇದನ್ನು ಸಾಲ್ವ್ ಮಾಡ್ತಾ ಹೋಗ್ತೀನಿ. ಯಾವುದು? ಈ ಕ್ವಶನ್ನ ಸಾಲ್ವ್ ಮಾಡ್ತಾ ಹೋಗೋಣ.
ಟ್ರೈನಿನ ಸಾಲ್ವ್ ಮಾಡ್ತಾ ಹೋಗ್ತೀನಿ, ಯಾಕೆಂದರೆ ಟ್ರೈನಿನ ಸ್ವಲ್ಪ ಇಂಪಾರ್ಟೆಂಟ್ ಇರೋದ್ರಿಂದ ಅದನ್ನೇ ತೊಗೊಳ್ಳೋಣ. ಇಲ್ಲಿ ಟ್ರೈನ್ನ ಸಾಲ್ವ್ ಮಾಡಬೇಕಾದ್ರೆ question ನೋಡ್ತಾ ಹೋಗಿ. ಫಸ್ಟ್ question ಇಂಪಾರ್ಟೆಂಟ್ ನಮಗೆ. question ನಂಬರ್ ಎಷ್ಟು? ಟ್ವೆಂಟಿ ಟ್ವೆಂಟಿ ಸೆವೆನ್, ಹೌದಾ? question ನಂಬರ್ ಟ್ವೆಂಟಿ ಸೆವೆನ್ ಇದೆ. ಇಲ್ಲಿ let the X ಅನ್ನೋದೇನಾಗುತ್ತೆ, let let X is the speed of the train ಅಂತ ತೊಗೊಳ್ಳೋಣ, ಹೌದಾ? ಸ್ಪೀಡ್ ಆಫ್ the train, ಅದನ್ನು ಸ್ಪೀಡ್ ಆಫ್ the train ಅಂತ ತೊಗೊಳ್ಳೋಣ ಎಕ್ಸನ್ನು. ಅವಾಗ ಏನಾಗುತ್ತೆ, it will travels three sixty kilometre. ನೋಡಿ, that's why ನೋಡಿ, ಅದನ್ನು ನಾನು ಡೈರೆಕ್ಟಾಗಿ ಅಕಾರ್ಡಿಂಗ್ ಟು question ಅಂತ ಬರೆಯೋಣ. According to question according to question ಡೈರೆಕ್ಟಾಗಿ ಹೋಗ್ತಿದ್ದೀನಿ. ಅವಾಗ ಇಲ್ಲಿ three sixty kilometre three sixty kilometre ಇದೆ, ಅದು ಎಷ್ಟು ಎಕ್ಸ್ ಸ್ಪೀಡ್ ಅಂತ ತೊಗೊಂಡಿದ್ದಾರೆ. ಮೈನಸ್ ಇಲ್ಲಿ ಅಗೇನ್ ತ್ರೀ ಸಿಕ್ಸ್ಟಿ ಕಿಲೋಮೀಟ್ರ್ ಅದೆಷ್ಟು ತೊಗೊಂಡಿದೆ, ಎಕ್ಸ್ ಪ್ಲಸ್, ಯಾಕೆ ಫೈವ್ ಮೋರ್ ಇರೋದ್ರಿಂದ ಎಕ್ಸ್ ಪ್ಲಸ್ ಫೋರ್ ಬರೀರಿ, is equal to the one, ಯಾಕೆ ಒನ್ ಅವರ್ ಲೆಸ್ ಅಂತಿರೋದ್ರಿಂದ ಈ ಥರ ತೊಗೊಳ್ಬೇಕು. Then take the L C M, L C M ತೊಗೊಳ್ಳೋಣ. What is the L C M? X of x plus five is the L C M. Cross multiplication ಮಾಡಿ three sixty x plus multiplication ಮಾಡಿ five into zero zero five six thirty, that is three carry five three is fifteen, fifteen plus one eighteen ಆಯಿತು. ಓಕೆ, then ಈ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿ, ಈ ಥರ ಕ್ರಾಸ್ ಮಲ್ಟಿಪ್ಲಿಕೇಶನ್ ನಿಮ್ಗೆ ಗೊತ್ತಿದೆ already. Then minus three sixty x equals one. ನೋಡಿ, three sixty three sixty cancel ಮಾಡಿ, we get here cross multiplication ಇದನ್ನು ಮಾಡಿದರೆ ಮಲ್ಟಿಪ್ಲಿಕೇಶನ್ ಮಾಡಿ x square plus five x plus thousand eight hundred equals zero ಆಗುತ್ತೆ. ಇದನ್ನು ಸಾಲ್ವ್ ಮಾಡ್ತಾ ಹೋಗೋಣ. ಇದನ್ನು first time last time multiplication ಮಾಡಿದ್ರೆ ಏನಾಗುತ್ತೆ, thousand eight hundred x square ಆಗುತ್ತೆ. ಇದನ್ನು ಟೂ ಟರ್ಮ್ಸ್ ಆಗಿ ಬರೀಬೇಕು. ಫಾರ್ಟಿ ಫೈವ್ ಫಾರ್ಟಿ ಫೈವ್ ಬರುತ್ತೆ, ಹೌದಾ? ಫಾರ್ಟಿ ಫೈವ್ ಆ್ಯಂಡ್ ಫಾರ್ಟಿ ಆಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ಒಂದೇ ಒಂದು ಮಿಸ್ಟೇಕ್ ಏನಂದರೆ it we have to take here minus ಬರಿಬೇಕಿದ್ದು. ಯಾಕೆ ಮೈನಸ್ ಆಗುತ್ತೆ? ಇದು ಈ ಕಡೆ ಬರುತ್ತಲ್ವ, ಸಿ that is minus. ನೋಡಿ, ಇಲ್ಲೇ ನಾವು ಮಿಸ್ಟೇಕ್ ಮಾಡೋದು, ವೆರಿ ಸ್ಮಾಲ್ ಮಿಸ್ಟೇಕ್ಸ್ ಇದೆ, ವೆರಿ ಬಿಗ್ ಮಿಸ್ಟೇಕ್ ಆಗಿ ಕನ್ವರ್ಟ್ ಆಗುತ್ತೆ. ಓಕೆ, ಇದು ಮೈನಸ್ ಆಗಬೇಕು, ಇದು ಮೈನಸ್ ಅಂತ ಹೇಳ್ತಾ ಹೋಗ್ತೀನಿ, ಮೈನಸ್. ಓಕೆ, ಮೈನಸ್ ಬರಿಬೇಕು, ಎಸ್ ರೈಟ್, ಮೈನಸ್. ಓಕೆ, ಇಲ್ಲಿ ನೋಡಿ ಮಿಡಲ್ ಟರ್ಮ್ ಬರ್ತಾ ಮಿಡಲ್ ಟರ್ಮ್ ಬಂದಿದೆ, ಫಾರ್ಟಿ ಇದೆ, ಇಲ್ಲಿ ಮೈನಸ್ ಇದೆ, ಪ್ಲಸ್ ಇಂಟು ಮೈನಸ್ ಮೈನಸ್ ಆಗುತ್ತೆ. ಫಾರ್ಟಿ ಫೈವಲ್ಲಿ ಫಾರ್ಟಿ ಹೋದರೆ ಫೈವ್ ಕರೆಕ್ಟ್ ಆಗಿದೆ. Then x square plus forty five x minus forty x minus thousand eight hundred equals zero ಅಂತ ತೊಗೊಳ್ಳಿ. ಇದರಲ್ಲಿ ಎಕ್ಸ್ ಕಾಮನ್ ತೆಗೀರಿ, ಎಕ್ಸ್ ಪ್ಲಸ್ ಫಾರ್ಟಿ ಫೈವ್ ಆಗುತ್ತೆ, ಹೌದಾ? ಮೈನಸ್ ಫಾರ್ಟಿ ಕಾಮನ್ ತೆಗೀರಿ, ಅವಾಗ ಎಕ್ಸ್ ಪ್ಲಸ್ ಫಾರ್ಟಿ ಫೈವ್ ಬರುತ್ತೆ equals zero. Then x plus forty five of x x minus forty equals zero ಆಗುತ್ತೆ, x equals minus forty five, ಆಮೇಲೆ ಎಕ್ಸ್ ಈಕ್ವಲ್ಸ್ ಫಾರ್ಟಿ ಆಯಿತು. ಹಾಗಾದರೆ ಅವ್ರು ಏನು ಕೇಳಿದ್ದಾರೆ, find the speed of the train ಅಂತ ಹೇಳಿದ್ದಾರೆ. Speed of the train is ಅಂದರೆ the speed of the train ಈ ಥರ ಬರೀಬೇಕು. Last sentence is very important. Speed of the train Train equals ಎಷ್ಟಿದೆ? ಫಾರ್ಟಿ ಕಿಲೋಮೀಟರ್ ಪರ್ ಅವರ್ ಆಗುತ್ತೆ. ಇದು ಸರಿಯಾದ ಉತ್ತರ ಆಗಿರ್ತಕ್ಕಂಥದ್ದು. ನೋಡಿ, ಯಾವುದೇ ಮೀಡಿಯಮ್ ಆಗಲಿ ನೀವು ಇದನ್ನು ಅರ್ಥ ಮಾಡ್ಕೊಂಡ್ರೆ ಈಸಿ ಆಗುತ್ತೆ ಅಷ್ಟೇ. ಓಕೆ, ನೆಕ್ಸ್ಟ್ question ನೋಡ್ತಾ ಹೋಗೋಣ. ನೆಕ್ಸ್ಟ್ ನೋಡಿ twenty eight, question number twenty eight ನೋಡೋಣ. ಟ್ವೆಂಟಿ ಏಯ್ಟ್ ನೋಡಿ, ಇದನ್ನು ಇಲ್ಲೇ ಸಾಲ್ವ್ ಮಾಡೋಕ್ಕೆ ನಿಮಗೆ ಟ್ರೈ ಮಾಡ್ತೀನಿ, ನೀವು ಹೇಳಿ ಇಲ್ಲೇ ಮಾಡ್ಬೋದು. In a scalene triangle P Q R ಅಂದ್ರೆ draw a line parallel to the Q R. Let this line intersect the P Q at S and Q R at P R at T. If S T S T is to Q R equals two is to five, P S is equal to two centimeter, P T is equal to three centimeter, S T is equal to four centimeter. Find the uh, perimeter of the triangle P Q R. ನೋಡಿ, ಪೆರಿಮೀಟರ್ ಪೆರಿಮೀಟರ್ ಅಂತ ತಕ್ಷಣ ನಮಗೆ ಆಲ್ರೆಡಿ ಗೊತ್ತಿದೆ. ಇದು ಪೆರಿಮೀಟರ್ ನೋಡಿ ಈಸಿಯಾಗಿ ಬರ್ತಕ್ಕಂಥದ್ದು. ಇದನ್ನು ಈ ಪೆರಿಮೀಟರ್ನ ಸ್ಕೇಲನ್ ಟ್ರಯಾಂಗಲ್ ಇರೋದ್ರಿಂದ ಸ್ವಲ್ಪ ಕ್ರಾಸನ್ನು ಹಾಕಬೇಕು. ಇದು ಸ್ಕೇಲನ್ ಟ್ರಯಾಂಗಲ್ ಅಲ್ವಾ. I will take ಈ ಯಾವ್ಯಾವ್ದು ಬರೆಯೋಣ, ಪಿ ಪಿ ಕ್ಯೂ ಆರ್ ಅಂತ ಕೊಟ್ಟಿದ್ದಾರೆ. ಆಮೇಲೆ ಪಿ ಕ್ಯೂ ಇಲ್ಲಿ ಎಸ್ ಅಂತ ಬರೀಬೇಕು, ಆಮೇಲೆ ಇಲ್ಲಿ ಟಿ ಅಂತ ಬರೀಬೇಕು. ಇಲ್ಲಿ ಈ ವ್ಯಾಲ್ಯೂಸ್ ಕೊಟ್ಟಿರ್ತಕ್ಕಂಥದ್ದನ್ನ ಸಬ್ಸ್ಟಿಟ್ಯೂಟ್ ಮಾಡ್ಕೊಳ್ಳಿ. ಸಬ್ಸ್ಟಿಟ್ಯೂಟ್ ಮಾಡಿಕೊಂಡು Thales theorem or ಕೊಲ corollary of Thales theorem, ಇಲ್ಲಿ ನಾನು ವ್ಯಾಲ್ಯೂಸ್ ಸಬ್ಸ್ಟಿಟ್ಯೂಟ್ ಮಾಡೋಣ. ಫಸ್ಟ್ ವ್ಯಾಲ್ಯೂಸ್ ಸಬ್ಸ್ಟಿಟ್ಯೂಟ್ ಮಾಡಿ ಆ ಥೇಲ್ಸ್ ಥಿಯರಮ್ ಅಥವಾ ಕೊರಲರಿ ಆಫ್ ಥೇಲ್ಸ್ ಥಿಯರಮ್ ಪ್ರಕಾರ ನೀವು ಸಾಲ್ವ್ ಮಾಡಿಕೊಂಡ್ರೆ we get perimeter. Perimeter ಅಂದರೆ ಏನು, ಏನೇನು ಮಾಡಬೇಕು ಅಂತಕ್ಕಂಥದ್ದು ಹೇಳ್ತೀನಿ. ಪೆರಿಮೀಟರ್ is equal to ಯಾವುದು ಪಿ ಕ್ಯೂ ಆರ್ನ ಕಂಡುಹಿಡಿಬೇಕು. ಪಿ ಕ್ಯೂ ಆರ್ ಅಂದರೆ P Q plus Q R plus P Q plus Q R plus R P. ನೋಡಿ, ಅವನ್ನ ಆ್ಯಡ್ ಮಾಡಿದರೆ ಸಾಕು, ಬಂದ್ಬಿಡುತ್ತೆ. ಮಾಡ್ತೀರಲ್ವ? ಈಸಿ ಇದೆ ನೋಡಿ, ತುಂಬ ಈಸಿ ಇದೆ ಅದು. ಅದನ್ನು ಮಾಡ್ಕೊತೀವಿ, ಅದನ್ನು ಮಾಡಿರಿ ಬೇಕಾದ್ರೆ. ಪಿ ಎಸ್ ಇಲ್ಲಿ ನೀವು ಕೊಟ್ಟಿದ್ದಾರೆ ಟೂ ಸೆಂಟಿಮೀಟ್ರ್ ಕೊಟ್ಟಿದ್ದಾರೆ, ಮತ್ತು ಇದು ತ್ರೀ ಸೆಂಟಿಮೀಟ್ರ್ ಕೊಟ್ಟಿದ್ದಾರೆ, ಆಮೇಲೆ ಇನ್ಯಾವ್ದು ಕೊಟ್ಟಿದ್ದಾರೆ, ರೇಷಿಯೋ ಕೊಟ್ಟಿದ್ದಾರೆ. ಎಸ್ ಟಿ ಎಸ್ ಟಿ ಯಾವುದಿದೆ, S T and two is to five ಅಂತ ರೇಷಿಯೋ ಕೊಟ್ಟಿದ್ದಾರೆ. Then it is four centimetre. ಇನ್ನೊಂದು ಯಾವ್ದು ಕೊಟ್ಟಿದ್ದಾರೆ, ಅಗೇನ್ ಎಸ್ ಟಿ ಇಲ್ಲಿ ಫೋರ್ ಸೆಂಟಿಮೀಟರ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಇಲ್ಲೊಂದು ಸ್ವಲ್ಪ ಕಾಂಪ್ಲಿಕೇಟೆಡ್ ಇದೆ, ಅದೊಂದು ಸ್ವಲ್ಪ ನೋಡ್ಕೊಳ್ಳಿ. ಯಾವುದಾದ್ರೂ ಆಗಲಿ ಒಂದು ವ್ಯಾಲ್ಯೂ ತೊಗೊಳ್ರಿ. ನಿಮಗೆ ಒಂದು ವ್ಯಾಲ್ಯೂ ಈ ಥರ ಎಕ್ಸಾಮಲ್ಲಿ ಈ ಥರ ಕಾಂಪ್ಲಿಕೇಟೆಡ್ ಕೊಡೋಕ್ಕೆ ಚಾನ್ಸಸ್ ಇಲ್ಲ. ಅವ್ರು ಏನೇನು ಕೊಟ್ಟಿದ್ದಾರೆ ಅಂದರೆ they will give marks, ಎಲ್ಲರಿಗೂ ಮಾರ್ಕ್ಸ್ ಬರುತ್ತೆ. ನೀವು ಟ್ರೈ ಮಾಡಿ, ಅಟೆಂಡ್ ಮಾಡಿ, ಟ್ರೈ ಮಾಡಿದ್ರೆ ಸಾಕು. ಓಕೆನಾ? ಎಸ್, ನೆಕ್ಸ್ಟ್ question ನೋಡೋಣ. question ನಂಬರ್ ಟ್ವೆಂಟಿ ನೈನ್ಗೆ ಸಂಬಂಧಪಟ್ಟಂಗೆ ನೋಡಿ, if the point P of zero comma one is equidistance from the point A of five comma minus three and x comma six, then find the value of x and also check if A A comma P and B are the collinear. ಅವು ಕೊಲಿನಿಯರ್ ಇದಾವೋ ಇಲ್ಲೋ ಚೆಕ್ ಮಾಡಿ ಅಂತ ಹೇಳಿದ್ದಾರೆ. ನಾನು ಎಕ್ಸ್ ವ್ಯಾಲ್ಯೂ ಕಂಡುಹಿಡಿತೀನಿ, ನೀವು ಕೊಲಿನಿಯರ್ ಇದಾವೋ ಇಲ್ಲೋ ಅಂತ ನೀವು ಚೆಕ್ ಮಾಡ್ಕೊಳ್ಳೋಕ್ಕೆ ನಾನು ಹೆಲ್ಪ್ ಮಾಡ್ತೀನಿ, ಆ ಥರ ಮಾಡ್ಬೋದು. ಓಕೆನಾ? question ನಂಬರ್ ಟ್ವೆಂಟಿ ನೈನ್ಗೆ ನೋಡ್ತಾ ಹೋಗೋಣ. ಟ್ವೆಂಟಿ ನೈನ್ ಟ್ವೆಂಟಿ ನೈನ್ ನೋಡಿ, ಆ ಟ್ವೆಂಟಿ ನೈನ್ ಕ್ವಶನ್ಸ್ ನೋಡ್ತಾ ಹೋಗೋಣ. question ನಂಬರ್ ಟ್ವೆಂಟಿ ನೈನ್ಗೆ ಸಂಬಂಧಪಟ್ಟಂಗೆ ಆನ್ಸರ್ ಬರೀತಾ ಇದ್ದೀನಿ.
ಓಕೆ, ಅಲ್ಲಿ ಏನೇನು ಕೊಟ್ಟಿದ್ದಾರೆ first we have to draw that one. ನೋಡಿ, I will take the point, ಒಂದು ಲೈನ್ ಬರೀತಾ ಹೋಗೋಣ. ಇಕ್ವಿಡಿಸ್ಟೆನ್ಸ್ ಅಂತ ಪಿ ಅಂತಕ್ಕಂಥದ್ದು ಇಲ್ಲಿ ಪಿ ಇದೆ, ಇದು ಎ ಅಂತ ತೊಗೊತೀನಿ, ಇದು ಬಿ ಅಂತ ತೊಗೊಳ್ಳೋಣ. See, A is the point that is five comma minus three and x comma six ಆಗಿರ್ತಕ್ಕಂಥದ್ದು. Next equidistance of P point ಕೊಟ್ಟಿದ್ದು ಜೀರೋ ಪಾಯಿಂಟ್ ಒನ್. ಇಲ್ಲಿ ಇಕ್ವಿಡಿಸ್ಟೆನ್ಸ್ ಅಂತ ತಕ್ಷಣ ನಾವು ಏನು ಮಾಡಬೇಕು, ಡಿಸ್ಟೆನ್ಸ್ ಫಾರ್ಮುಲಾ ಹಾಕೊಂಡು ಮಾಡೋಣ. See, I will take A P is equal to correct equidistance. Squaring on both sides ಅವೆಲ್ಲ ಬೇಡ, ಡೈರೆಕ್ಟಾಗಿ ನೀವು ಸ್ಕ್ವೇರಿಂಗ್ ಮಾಡ್ಕೊಂಡು ಬಿಟ್ಟು ನಾವು ಡೈರೆಕ್ಟಾಗಿ ಆನ್ಸರ್ಗೆ ಹೋಗ್ಬಿಡೋಣ. ಅಂದರೆ ರೂಟ್ ಬಿಟ್ಬಿಡ್ತೀನಿ ನಾನು, ರೂಟ್ ಬಿಟ್ಟು ವ್ಯಾಲ್ಯೂಸ್ ಒಂದೇ ಬರೀತೀನಿ. X two minus x one whole square plus y two mi y two minus y one whole square is equal to the again here again x two minus x one whole square plus y two minus y one whole square. Sir, ಈ ಥರ ಮಾಡ್ಬೋದಾ? ಮಾರ್ಕ್ಸ್ ಕೊಡ್ತಾರವಾ? ಹೌದು, ಕೊಡ್ತಾರೆ. ಯಾವುದೇ ಕಾರಣಕ್ಕೂ ಅದನ್ನು ಕೊಡೋದಿಲ್ಲ ಅಂತ ಹೇಳಂಗಿಲ್ಲ, ಕೊಡಲೇಬೇಕು, ಅವರು ಕೊಟ್ಟೇ ಕೊಡ್ತಾರೆ, ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ. But we have to write it. ಇಲ್ಲಿ ನೋಡಿ, x two minus x one ಅಂದರೆ zero minus five whole square ಆಗುತ್ತೆ, ಕರೆಕ್ಟಾ? ಎಕ್ಸ್ ಟು ಅಂದರೆ ನಾವು ಇದನ್ನು x one x two. Sir ಯಾವ್ದು ತೊಗೊಂಡಿದ್ದೀರಾ ನೀವು, ಯಾವ್ದಾದ್ರು ತೊಗೊಳ್ಳಿ, ಯಾವ್ದಾದ್ರು ತೊಗೊಂಡು ಮಾಡ್ಬೋದು, ಅದರಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ನೆಕ್ಸ್ಟ್ ನಾನೇನು ಮಾಡ್ತಿದ್ದೀನಿ, ಇಲ್ಲಿ ಎಕ್ಸ್ ಟು ಇದನ್ನು ತೊಗೊಂಡಿದ್ದೀನಿ, ಅದಕ್ಕೋಸ್ಕರ x two minus x one whole square ಆಗುತ್ತೆ. ಇಲ್ಲ again one plus three whole square ಆಗುತ್ತೆ, ಕರೆಕ್ಟಾ? Is equal to the ಇದರಲ್ಲಿ ನೋಡೋಣ, ಅಗೈನ್ ಅದೇ ಥರನೇ we have to take x minus zero whole square ಆಗುತ್ತೆ, ಪ್ಲಸ್ ಇದು six minus one whole square ಆಗುತ್ತೆ. ಹಾಗೆ ಇಲ್ಲಿ ನೋಡಿ, ಜೀರೋ ಮೈನಸ್ ಆದ್ರೆ ಏನಾಗುತ್ತೆ, ಇದು ಮೈನಸ್ ಹೋಲ್ ಸ್ಕ್ವೇರ್ ಅಂದರೆ ಟ್ವೆಂಟಿ ಫೈವ್ ಆಗುತ್ತೆ, ಪ್ಲಸ್ ಇದು ಫೋರ್ಟೀನ್ ಅಂದರೆ ಸಿಕ್ಸ್ಟೀನ್ ಆಗುತ್ತೆ. That is equal ಇಲ್ಲಿ ಎಕ್ಸ್ ಸ್ಕ್ವೇರ್ ಬರುತ್ತೆ, ಪ್ಲಸ್ ಒಂದು ಮೈನಸ್ ಮಾಡಿ we get five square, five square ಅಂದರೆ ಟ್ವೆಂಟಿ ಫೈವ್ ಆಗುತ್ತೆ. ಇಲ್ಲಿ ನೋಡಿ, both side twenty five twenty five ಇದು ಕ್ಯಾನ್ಸಲ್ ಮಾಡ್ಬೋದು ಈ ಥರ. X square is to sixteen ಆಗುತ್ತೆ, then x is equal to root sixteen, then x is equal to ಏನು ಮಾಡಬೇಕು, ಪ್ಲಸ್ ಆರ್ ಮೈನಸ್ ಫೋರ್ ಆಗುತ್ತೆ. X is equal to plus four or we can write x is equal to minus four. ನೋಡಿ, ಎಕ್ಸ್ ವ್ಯಾಲ್ಯೂ ಬಂದ್ಬಿಡ್ತು, ಎಷ್ಟು ಈಸಿಯಾಗಿ ಬಂದ್ಬಿಡ್ತು, ಹೌದಾ? ಇವಾಗ ಏನು ಮಾಡಬೇಕು, ವೆರಿಫೈ ಅಂತ ಹೇಳಿದ್ದಾರೆ. ವೆರಿಫೈ ಅಂದರೆ ಎಕ್ಸಾಕ್ಟಾಗಿ ಅದು ಮಿಡ್ಲಲ್ಲಿ ಐತೋ ಇಲ್ಲ ಚೆಕ್ ಮಾಡಿ. ಅಂದರೆ ಅವಾಗ ಏನು ಮಾಡಬೇಕು, ಡಿಸ್ಟೆನ್ಸ್ ಫಾರ್ಮುಲಾ, ಇದೇ ಡಿಸ್ಟೆನ್ಸ್ ಫಾರ್ಮುಲಾದಲ್ಲಿ ವ್ಯಾಲ್ಯೂಸ್ ಸಬ್ಸ್ಟಿಟ್ಯೂಟ್ ಮಾಡ್ತಾ ಹೋಗೋದು ಅಷ್ಟೇ. ಇವಾಗ ಇದ್ರಲ್ಲಿ ನೋಡೋಣ, ಇಲ್ಲಿ ಯಾವುದು ಫಸ್ಟ್ ಇದರಲ್ಲಿ ಎಷ್ಟು ಬಂದಿದೆ ನಮಗೆ, twenty five twenty five plus sixteen ಬಂದಿದೆ, ಹೌದಾ? ಅಂದರೆ ರೂಟ್ ಒಳಗಡೆ ಆದರೆ ಇದನ್ನು ಎಷ್ಟಾಗುತ್ತೆ, ರೂಟ್ ಒಳಗಡೆ ಇಲ್ಲೋ ಇದೊಂದೇ ಚೆಕ್ ಮಾಡ್ತೀನಿ ನೋಡಿ, ಯಾವುದಿದು ಎ ಪಿ ಅಂತ ತೊಗೊಂಡಿದ್ದೀನಿ, ಹೌದಾ? A P A P is equal to then A P is equal to add ಮಾಡ್ತಾ ಹೋಗಿ forty forty one, correct? Forty one ಆಗುತ್ತೆ. ಆ್ಯಡ್ ಮಾಡೋದು ಎಷ್ಟು ಬರುತ್ತೆ, ಫಾರ್ಟಿ ಒನ್ ಆಗ್ತಾ ಹೋಗುತ್ತೆ. ಅಂದರೆ we can take A P is equal to root forty one ಆಯಿತು. ಅದೇ ಥರ ಇಕ್ವಿಡಿಸ್ಟೆನ್ಸಲ್ಲಿ ಇದನ್ನು ಫಾರ್ಟಿ ಒನ್ ಆಗಲೇಬೇಕು. ಈ ಫಾರ್ಟಿ ಒನ್ ಹೆಂಗೆ ಬರುತ್ತೆ ಈ ಕಡೆ ನೋಡ್ತೀನಿ, ಯಾವುದದು P B ಅಥವಾ ಬಿ ಪಿ ಅಂತ ತೊಗೊಂಡ್ರೆ ರೂಟ್ ನಾನು ಡೈರೆಕ್ಟಾಗಿ ಇದರಲ್ಲಿ ವ್ಯಾಲ್ಯೂ ಸಬ್ಸ್ಟಿಟ್ಯೂಟ್ ಮಾಡ್ತೀನಿ. ಎಕ್ಸ್ ವ್ಯಾಲ್ಯೂ ಪ್ಲಸ್ ಫೋರ್ ತೊಗೊಂಡ್ಬಿಡ್ತೀನಿ. ಪ್ಲಸ್ ಫೋರ್ ಅಂದರೆ ಸಿಕ್ಸ್ಟೀನ್ ಆಯಿತು, ಪ್ಲಸ್ ಇಲ್ಲಿ ಟ್ವೆಂಟಿ ಫೈವ್ ಇದೆ. Then B P equals ಅದನ್ನು ವೆರಿಫೈ ಮಾಡ್ತಾನೆ. ಅಗೇನ್ ನೋಡಿ ಫಾರ್ಟಿ ಒನ್ನೇ ಬಂತು. Therefore both are same. Equation one and two ಪ್ರಕಾರ both are same, that is equidistance ಅಂತ ಹೇಳ್ಬೋದು. ನೋಡಿ ಎಷ್ಟು ಈಸಿ ಇದೆ ತಾನೆ, ತುಂಬ ಈಸಿ ಇರ್ತಕ್ಕಂಥ ಪ್ರಾಬ್ಲಮ್ಸು ಟೆಕ್ನಿಕಲಿ ಯೂಸ್ ಮಾಡಿಕೊಂಡು ನಾವು ಪ್ರಾಬ್ಲಮ್ ಸಾಲ್ವ್ ಮಾಡ್ತಾ ಹೋಗಬೇಕು. ನೆಕ್ಸ್ಟ್ question ನೋಡೋಣ. ನೋಡಿ ಇಲ್ಲೂ ಅಷ್ಟೇ, ಇದು ಇವೆಲ್ಲವೂ ಇಂಪಾರ್ಟೆಂಟು. ನಾನು ಹೇಳ್ತೀನಿ ಅಗೇನ್ ಹಂಡ್ರೆಡ್ ಪರ್ಸೆಂಟ್ ಕ್ವಶನ್ಸ್ ಇವು ಯಾವ ಯಾವುದನ್ನು ಸಹ ಮಿಸ್ ಮಾಡಿಬಿಡಿ. ಇದೇ ಥರ ಪ್ರಾಕ್ಟೀಸ್ ಮಾಡಿ, ಬೇರೆ ಬೇರೆ ಪ್ರಾಕ್ಟೀಸ್ ಮಾಡಿದರೆ ಸಾಕು. ಇವಾಗ question ನಂಬರ್ ನೋಡಿ, question ನಂಬರ್ ತರ್ಟಿ ನೋಡ್ತಾ ಹೋಗೋಣ. question ನಂಬರ್ ತರ್ಟಿಯಲ್ಲಿರ್ತಕ್ಕಂಥದ್ದನ್ನು ಯಾಕೆ ಇದು ಇಂಪಾರ್ಟೆಂಟ್, ಇದು ನಮಗೆ ತರ್ಟಿ question ನಂಬರ್. ಅದರಲ್ಲಿ ಆರು question ಇದೆ, ಯಾವುದಾದ್ರೂ ಒಂದನ್ನು ನಾನು ಸಾಲ್ವ್ ಮಾಡ್ತಾ ಹೋಗ್ತೀನಿ. ಫಸ್ಟ್ ಆದರೂ ಸಾಲ್ವ್ ಮಾಡ್ಬೋದು, ಸೆಕೆಂಡ್ ಆದರೂ ಸಾಲ್ವ್ ಮಾಡ್ಬೋದು. ಫಸ್ಟನ್ನು ಸ್ಟಾರ್ಟ್ ಮಾಡೋಣ. ಫಸ್ಟ್ ಈಸಿ ಇದೆ, ಅದು ತುಂಬ ಈಸಿ ಇದೆ. ಸೆಕೆಂಡು ಈಸಿ ಇದೆ, ಅದನ್ನು ಹೆಂಗೆ ಸಾಲ್ವ್ ಮಾಡ್ಬೇಕಂತ ಹೇಳ್ತೀನಿ. ಫಸ್ಟ್ ಒನ್ ಸ್ಟಾರ್ಟ್ ಮಾಡ್ತಾ ಹೋಗ್ತೀನಿ. First first one okay, question number thirty. Question number thirty ಇದು ಫಸ್ಟ್ ಒನ್ ನೋಡೋಣ. ಓಕೆ, question ನಂಬರ್ ತರ್ಟಿ ಅದರಲ್ಲಿ ಫಸ್ಟ್ ಒನ್ ಫಸ್ಟ್ ಒನ್ ಏನು ಕೊಟ್ಟಿದ್ದಾರೆ? ಒನ್ ಬೈ, ಅಲ್ಲಿ ಕೊಟ್ಟಿರ್ತಕ್ಕಂಥದ್ದು ಎಲ್ ಎಚ್ ಎಸ್ ಬರೀತಿದ್ದೀನಿ. L H S equals one by secant A minus one plus one divide by secant A plus one. ಅದನ್ನು ತೊಗೊಂಡಿದ್ದೀವಿ. ಅದನ್ನು ತೊಗೊಂಡು ನಾವು ಸಾಲ್ವ್ ಮಾಡ್ತಾ ಹೋಗೋಣ. See I will take one by, ಇದು ಸೀಕೆಂಟ್ ಇದ್ದಿದ್ದು ಒನ್ ಬೈ ಕಾಸ್ ಆಗುತ್ತೆ. Cos A reciprocal minus one plus one divide by one by cos A plus one plus one. ನೋಡಿ ಎಲ್ ಸಿ ಎಮ್ ತೊಗೊಳ್ಬೇಕಾಗುತ್ತೆ. ಇಲ್ಲಿ ಎಲ್ ಸಿ ಎಮ್ ಮೇಲ್ಗಡೆ ಒಂದೇ ಇರುತ್ತೆ, ಇಲ್ಲಿ ಕೆಳಗಡೆ ಇವೆರಡಕ್ಕೂ ಎಲ್ ಸಿ ಎಮ್ ಕಾಸು ಒನ್ಗೆ ಕಾಸ್ ಆಗುತ್ತೆ. Cos A is the L C M. Cross multiplication one minus cos A plus ಇಲ್ಲಿ one divide by again cos A L C M ಆಗುತ್ತೆ. ಇಲ್ಲಿ ನೋಡಿ ಕ್ರಾ ಒನ್ ಪ್ಲಸ್ ಕಾಸ್ ಎ ಆಗುತ್ತೆ, ಕರೆಕ್ಟಾ? ಇಲ್ಲಿ ನೋಡ್ತಾ ಹೋಗಿ. ನೆಕ್ಸ್ಟ್ ಇದನ್ನು ಡೈರೆಕ್ಟಾಗಿ ಮಲ್ಟಿಪ್ಲಿಕೇಶನ್ ಇದ್ದಿದ್ದನ್ನು ಡಿ ಮಲ್ಟಿಪ್ಲಿಕೇಶನ್ ಮಾಡಿ ಡಿವಿಷನ್ ಇದ್ದಿದ್ದು ಅವಾಗ ಏನಾಗುತ್ತೆ? Cos A divide by one minus cos A plus cos A divide reciprocal ಆಗುತ್ತೆ, ಹೌದಾ? ಒನ್ ಪ್ಲಸ್ ಕಾಸ್ ಎ ಅಂತ ಬರೆಯೋಣ. Again take the L C M. L C M ತೊಗೊಂಡ್ರೆ ಏನಾಗುತ್ತೆ? A plus B into A minus B, A square one square minus cos square A, correct? Then cross multiplication again ನೋಡಿ, ಮಲ್ಟಿಪ್ಲಿಕೇಶನ್ ಮಾಡಿ, ಇದು ಇದು ಇವೆರಡನ್ನ ಮಲ್ಟಿಪ್ಲಿಕೇಶನ್ ಮಾಡಬೇಕು ಈ ಥರ. ಕಾಸ್ ಎ ಇಂಟು ಒನ್ ಅಂದರೆ cos A plus cos square A, again ಈ ಕಡೆ ಮತ್ತೆ plus cos A minus cos square A. ನೋಡಿ ಇಲ್ಲಿ ಪ್ಲಸ್ ಇದು ಕ್ಯಾನ್ಸಲ್ ಆಗುತ್ತೆ, ಮೇಲೆ ಏನು ಉಳಿದಿದೆ? We have to take here two cos A divide by ಇಲ್ಲಿ ಒನ್ ಸ್ಕ್ವೇರ್ ಮೈನಸ್ ಅಂದರೆ ಸೈನ್ ಸ್ಕ್ವೇರ್ ಎ ಅಂತ ಬರೀಬೋದು. Then this will be written as two cos A divide by sine A into one by sine A ಅಂತ ಬರೀಬೋದು. That is go to two, ಇದು ಕಾಟ್ ಎ ಆಗುತ್ತೆ, ಇದು ಕೊಸಿಕೆಂಟ್ ಕೊಸಿಕೆಂಟ್ ಎ ಆಗುತ್ತೆ. See we get R H S.
ಕರೆಕ್ಟಾ? ನೋಡಿ, L H S equals R H easy ಇರುತ್ತೆ. ನಾವು ಏನು ಮಾಡಬೇಕು ಅಂತಂದರೆ ಯಾವ ರೀತಿಯಾಗಿ ಅದನ್ನು ಪ್ರೂವ್ ಮಾಡಬೇಕು ಅನ್ನೋದನ್ನು ನೋಡಿಕೊಂಡ್ರೆ ತುಂಬ ಈಸಿ ಮೆಥಡಲ್ಲಿ ಇದೆ, ತುಂಬ ಈಸಿಯಾಗಿ ಹೇಳಿದ್ದೀನಿ, ಈಸಿಯಾಗಿ ನೀವು ಅರ್ಥ ಮಾಡ್ಕೊಳ್ಬೇಕಷ್ಟೇ. ನೆಕ್ಸ್ಟ್ ಒನ್ ನೋಡಿ, ಅದನ್ನು ನೀವು ಯಾವ ಥರ ಮಾಡಬೇಕು ಅಂತ ಹೇಳ್ತೀನಿ ನಾನು. ಸ್ವಲ್ಪ ಕನ್ ಕಂಟಿನ್ಯೂ ಫುಲ್ ಮಾಡೋದಿಲ್ಲ, ಸ್ವಲ್ಪ ನಿಮಗೆ ಕ್ಲೂ ಕೊಡ್ತೀನಿ, ಆ ಥರ ಮಾಡಿ. Second one, one plus R ಕ್ವಶನ್ಗೆ ಇದು ಮಾಡ್ತಿರೋದು, ಆರ್ ಕ್ವಶನ್ಗೆ ಆನ್ಸರ್ ಇದು tan A tan tan theta minus sine theta divide by one plus cot theta. ಇದು ತುಂಬ ಈಸಿ, ಅದಕ್ಕಿಂತ ಈಸಿನೇ ಇದು. ಇಲ್ಲಿ ಎಲ್ ಎಚ್ ಎಸ್ ಅಂತ ತೊಗೊಂಡಿದ್ವಿ. ಇಲ್ಲಿ ನೋಡಿ, ಕಾಸ್ ಥೀಟಾನ ಹಾಗೆ ಬರೀರಿ, ಕಾಸ್ ಥೀಟಾ ಒನ್ ಪ್ಲಸ್ ಇಲ್ಲಿ sine theta by cos theta ಅಂತ ತೊಗೊಳ್ಳಿ, ಹಾಗೇನು ಮೈನಸ್ ಈ ಸೈನ್ ಥೀಟಾ ಹಾಗೆ ಬರೀರಿ, ಇಲ್ಲಿ one plus cos theta by sine theta ಆಗುತ್ತೆ. ಮತ್ತು ಎಲ್ ಸಿ ಎಮ್ ತೊಗೊಳ್ರಿ, ಸೇಮ್ ಅದೇ ಮೆಥಡಲ್ಲಿ ಕಂಟಿನ್ಯೂ ಮಾಡಿ, you get correct answer. Okay, ನಮಗೆ ಆನ್ಸರ್ ಸರಿಯಾಗಿ ಬರ್ತತೆ, ಅದು ಕರೆಕ್ಟಾಗಿ ಮಾಡ್ತಾ ಹೋಗಿ. ಓಕೆ, ನೆಕ್ಸ್ಟ್ question ನೋಡೋಣ. ನೆಕ್ಸ್ಟ್ ಏನಿದೆ ನೋಡಿ, ಪ್ರತಿ ಕ್ವಶನ್ಸ್ ಇವೆಲ್ಲ important, hundred percent important, repeat ಹಾಗೆ ಆಗುತ್ತೆ. ನೀವು ಸ್ಟೇಟ್ ಲೆವೆಲ್ paper ನೋಡ್ರಿ, ನೋಡಿದಾಗ ತುಂಬ ಖುಷಿಪಟ್ಟು ನೀವು ಇನ್ನೂ ಈ ಚಾನಲ್ಸ್ನ ಜಾಸ್ತಿ ಜಾಸ್ತಿ ವ್ಯೂ ಮಾಡ್ತಾ ಹೋಗ್ತೀರಾ. ನಿಮ್ಮ ಫ್ರೆಂಡ್ಸ್ಗೂ ಸಹ ಹೇಳ್ತೀರಾ, ಇಲ್ಲ ಕರೆಕ್ಟ್ ಈ ಥರ ನಾವು ಇದನ್ನು ಮಾಡ್ಬೋದು ಅಂತಕ್ಕಂಥದ್ದನ್ನು ನಿಮಗೂ ಎಲ್ಲರಿಗೂ ಗೊತ್ತಾಗುತ್ತೆ. ನೋಡಿ, ಇದನ್ನು prove that the tangents drawn from the external point to a circle are equal. ಭಾಳ ಸರ್ತಿ ರಿಪೀಟ್ ಆಗಿದೆ. ಆ ಸರ್ಕಲ್ ಥಿರಮಲ್ಲಿ ಫಸ್ಟ್ ಆರು ಕೇಳ್ಬೋದು, ಸೆಕೆಂಡ್ ಆರು ಕೇಳ್ಬೋದು. ಇದು ಇದನ್ನು ಪ್ರೂವ್ ಮಾಡಿ ಆಲ್ರೆಡಿ ಪ್ರೂವ್ ಮಾಡಿದ್ವಿ ಥಿರಮ್ಸಲ್ಲಿ, ನೋಡ್ಕೊಳ್ಳಿ. ನೆಕ್ಸ್ಟ್ ತರ್ಟಿ ಟೂ question ನೋಡಿ, ಇದು ತುಂಬ ಇಂಪಾರ್ಟೆಂಟ್. ಈ ಥರ ಕ್ವಶನ್ಸನ್ನು ಭಾಳ ರೇರ್ ಇವು question, ಇದು ವೆರಿ ವೆರಿ ಇಂಪಾರ್ಟೆಂಟ್. ಯಾರೆಲ್ಲ ಕಂಪಲ್ಸರಿ ಔಟ್ ಆಫ್ ಔಟ್ ತೆಗಿಲೇಬೇಕು ಅಂತಿದ್ದೀರಲ್ಲ, ನೀವು ಈ ಥರ ಕ್ವಶನ್ನ ಮಾಡಲೇಬೇಕು. ಆವಾಗ ನಿಮಗೆ ಕಾನ್ಫಿಡೆನ್ಸ್ ಜಾಸ್ತಿ ಆಗುತ್ತೆ, ಔಟ್ ಆಫ್ ಔಟ್ ಬರೋದಕ್ಕೆ ಈಸಿ ಆಗ್ತಾ ಹೋಗುತ್ತೆ. ಹೌದಾ? ನೋಡ್ತಾ ಹೋಗೋಣ, ಚೆಕ್ ಮಾಡೋಣ. ಓಕೆ, ನೆಕ್ಸ್ಟ್ ಇಲ್ಲಿ ನೋಡೋಣ ಯಾವ್ದು ಕೊಟ್ಟಿದ್ದಾರೆ. ಗಿವನ್ ಬರೀತಾ ಹೋಗ್ತೀನಿ. ಫಸ್ಟ್ question ನಂಬರ್ ತರ್ಟಿ ಟೂಗೆ ಆನ್ಸರ್ ಬರೆಯೋಣ. Question ನಂಬರ್ ತರ್ಟಿ ಟೂ ಇಲ್ಲಿ ನೋಡಿ, ತರ್ಟಿ ಟೂ ಅಂತಕ್ಕಂಥದ್ದು question ನಂಬರ್ ತರ್ಟಿ ಟೂಗೆ ಆನ್ಸರ್ ಬರೀತಾ ಹೋಗೋಣ. ತರ್ಟಿ ಟೂ, ಓಕೆ. ಅದರಲ್ಲಿ ನೋಡಿ ಈ ಥರ ಡಯಾಗ್ರಾಮ್ ಕೊಟ್ಟಿದ್ದಾರೆ ನಿಮಗೆ. ಟೇಬಲ್ question ಒಂದು ಸ್ವಲ್ಪ ಓದ್ಬಿಡ್ತೀನಿ, question ನೋಡ್ತಾ ಹೋಗಿ. ಅಲ್ಲಿ a top of the table is in a ನೋಡಿ, in a restaurant is segment of the, ಇಲ್ಲಿ ನೋಡಿ ಕೊಟ್ಟಿದ್ದಾರೆ segment of the radius with center O ಕೊಟ್ಟಿದ್ದಾರೆ, as shown in the figure. ಇಲ್ಲಿ ಈ ಥರ ಕೊಟ್ಟಿದ್ದಾರೆ. ಇದು ಆ್ಯಂಗಲ್ ಇಲ್ಲಿ ನೈಂಟಿ ಡಿಗ್ರಿ ಕೊಟ್ಟಿದ್ದಾರೆ, angle O is ninety degree and O B is ಕೊಟ್ಟು ಇದು ಸೆವೆಂಟಿ ಡಿ ಸೆವೆಂಟಿ ಸೆಂಟಿಮೀಟರ್ ಇದೆ, ಇದು ಸೆವೆಂಟಿ ಸೆಂಟಿಮೀಟರ್ ಇದೆ. ಅಂದರೆ ನಾವು we have to take radius ಅಂತ ಕರಿಬೋದು. ಹಾಗೆ find the area of the top of the table ಅಂದರೆ ಇವಾಗ ಟೇಬಲ್ ಮೇಲೆ ಇರ್ತಕ್ಕಂಥದ್ದು ಏರಿಯಾ ಅಂದರೆ ಇದನ್ನು ಇದನ್ನು ಕಂಡುಹಿಡಿಯೋಕೆ ಕೇಳಿದ್ದಾರೆ. ಆಮೇಲೆ find the perimeter of the table. Perimeter ಅಂದರೆ ಇಲ್ಲಿರ್ತಕ್ಕಂಥದ್ದು ಇದು ನೋಡಿ, ಇದು ಪೆರಿಮೀಟರ್ ಇಲ್ಲಿಗೆ ಇದು. ಆಮೇಲೆ ಇದು ರೇಡಿಯಸ್ಸನ್ನು ಆ್ಯಡ್ ಮಾಡಬೇಕಾಗುತ್ತೆ. ಇದು ಪೆರಿಮೀಟರ್ ಮತ್ತು ರೇಡಿಯಸ್ನ ಆ್ಯಡ್ ಮಾಡಬೇಕಾಗುತ್ತೆ. ಇವಾಗ ಫಸ್ಟ್ ಒಂದೊಂದೇ question ನೋಡ್ತಾ ಹೋಗೋಣ. ಏರಿಯಾ ಅಂತ ಹೇಳಿದರೆ ಅದರಲ್ಲಿ ಎ ಕ್ವಶನ್ಗೆ ಸಂಬಂಧಪಟ್ಟಂಗೆ ಆರ್ is equal to ನಮಗೆ ಗೊತ್ತಿದೆ ಎಷ್ಟು ಕೊಟ್ಟಿದ್ದಾರೆ, we have to take seventy ಕೊಟ್ಟಿದ್ದಾರೆ, ಸೆವೆಂಟಿ ಸೆಂಟಿಮೀಟರ್ ಆರ್ ವ್ಯಾಲ್ಯೂ.
ಓಕೆ, ತೀಟಾ ವ್ಯಾಲ್ಯೂ ಕೊಟ್ಟಿದ್ದಾರೆ ನೈಂಟಿ ಡಿಗ್ರಿ, ಅದು ಒಳಗಡೆ ಇರ್ತಕ್ಕಂಥದ್ದು. ಆ ಈ ತೀಟಾ ಒನ್ ಅಂತ ತೊಗೊಂಡು ತೀಟಾ ಟೂ ಅಲ್ಲಿ ನಮಗೆ ಬೇಕಾಗಿರ್ತಕ್ಕಂಥದ್ದು ಯಾವುದಂದರೆ ಈ ಆ್ಯಂಗಲ್ ಬೇಕು, ಇಲ್ಲಿರ್ತಕ್ಕಂಥದ್ದು, ಹೌದಾ? ನೋಡಿ, ನಾನು ಒಂದು ಸ್ವಲ್ಪ ಅದನ್ನು ಈ ಥರ ತೋರಿಸ್ತಿದ್ದೀನಿ. ಈ ಆ್ಯಂಗಲ್ ಬೇಕು ಅಂದರೆ ಕಲರ್ ಹಾಕಿದ್ದೀನಿ ನೋಡಿ, ಈ ಆ್ಯಂಗಲ್ ಬೇಕು. ಈ ಆ್ಯಂಗಲ್ ಎಷ್ಟು ಯಾವ ಥರ ಬರ್ತದೆ ಅಂದರೆ we have to take that is change ಮಾಡ್ತಾ ಹೋಗಬೇಕು. ಹೆಂಗೆ three sixty three sixty minus ninety degree ಅಂತ ತೊಗೊಂಡ್ರೆ that is two seventy degree ಆಗುತ್ತೆ. ಈ ಟೂ ಸೆವೆಂಟಿ ಡಿಗ್ರಿ ಹಾಕ್ಕೊಂಡು ಮಾಡಬೇಕು. They there four area ಅಂತ ತೊಗೊಂಡ್ರೆ direct ಈ area equals theta by three sixty into pi r square, then two seventy divide by three sixty into pi ಅಂದರೆ twenty two by seven into r value ಎಷ್ಟು seventy into seventy, correct? Zero zero cancel ಮಾಡಿ ನೈನಿಂದ nine three za nine three za twenty seven, nine four za, correct? Again seven one za seven ten za, two ಇಂದ two one za two one za two two za, again two one za two five za. ಯಾವ್ಯಾವ ಉಳಿದಿದೆ ಅಂತ ನೋಡೋಣ. ತರ್ಟಿ ತ್ರೀ ಬಂತು, eleven three za thirty three into seven five za thirty five into zero. ನೋಡಿ, ಹೌದು, ಮಲ್ಟಿಪ್ಲಿಕೇಶನ್ ಮಾಡೋಣ. ತರ್ಟಿ ತ್ರೀ ಇಂಟು ತ್ರೀ ಫಿಫ್ಟಿನ ಮಲ್ಟಿಪ್ಲಿಕೇಶನ್ ಮಾಡಿ ಮಲ್ಟಿಪ್ಲಿಕೇಶನ್ ಮಾಡಿ ಬಂದಿರತಕ್ಕಂಥ ಆನ್ಸರ್ನ ಬರಿತಾ ಹೋಗಿ. ಎಷ್ಟು ಬರುತ್ತೆ? Double one double five zero centimetre square ಅಂತ ಬರೆಯೋದು ಏರಿಯಾ. ನೋಡಿ, ಇದನ್ನು ಯಾಕೆ ನಾನು ಡೈರೆಕ್ಟಾಗಿ ಮಾಡಿದ್ದೀನಿ ಅಂದರೆ ಇದನ್ನು ಬೇಗ ಆಗಲಿ ಅನ್ನೋ ಉದ್ದೇಶಕ್ಕೆ ಡೈರೆಕ್ಟಾಗಿ ಮಾಡಿ ನೀವು ಮಲ್ಟಿಪ್ಲಿಕೇಶನ್ ಮಾಡಿ ಸೇಮ್ ಬರುತ್ತೆ. ಓಕೆ, ಏರಿಯಾ ಆಯಿತು. ನಮಗೆ ಬೇಕಿರೋದೇನು ಪೆರಿಮೀಟರ್ ಕೇಳಿದೆ ಅಂದರೆ ಲೆಂತ್. ಪೆರಿಮೀಟರ್ ಅಂದರೆ we have to take length of that is B ಅಂತ. ಬಿಗೆ ಆನ್ಸರ್ ಬರೆಯೋಣ. ಫಸ್ಟ್ ಲೆಂತ್ ಅಂತ ತೊಗೊತೀವಿ. Length equals arc, length of the arc, that is formula ಏನು theta by three sixty into two pi r, ಕರೆಕ್ಟಾ? Two seventy divide by three sixty into two into pi ಅಂದರೆ ಎಷ್ಟು twenty two by seven into r. Okay, ಹಾಗೆ ನೋಡಿ ಕ್ಯಾನ್ಸಲ್ ಮಾಡಿ three za four za, next two one za two two za two one za two eleven za. ಆಮೇಲೆ ಆರ್ ವ್ಯಾಲ್ಯೂ ಎಷ್ಟಿದೆ? ಆರ್ ವ್ಯಾಲ್ಯೂ ಸೆವೆಂಟಿ ತಾನೆ, ಸೆವೆಂಟಿ ಬರೆಯೋಣ. ಸೆವೆನ್ ಒನ್ ಝ ಸೆವೆನ್ ಟೆನ್ ಝ. ಡಿನಾಮಿನೇಟಲ್ಲಿ ಯಾವ ಇಲ್ಲ, ನ್ಯೂಮರೇಟಲ್ಲಿ ನೋಡೋಣ. Three into eleven into ten ಅಂತ ಇದೆ. ಎಲ್ಲ ಮಲ್ಟಿಪ್ಲಿಕೇಶನ್ ಮಾಡಿ ಡಬಲ್ ತ್ರೀ ಅಲ್ಲಿ ಝೀರೋ ಆಗುತ್ತೆ, ಕರೆಕ್ಟಾಗಿ? ಡಬಲ್ ತ್ರೀ ಝೀರೋ. ಇದು ಯಾವುದಿದು? ಸೆಂಟಿಮೀಟರ್ ಆಗುತ್ತೆ. ಯಾವುದಿದು? ಆರ್ಕ್. ಪೆರಿಮೀಟರ್ ಪಿ ಈಕ್ವಲ್ಸ್ ಇಷ್ಟಾಯಿತು. ಅಲ್ಲ, ಪೆರಿಮೀಟರ್ ಅಲ್ಲ, ಇದು arc, length of the arc, length L ತೊಗೊತೀನಿ. ನಮಗೆ ಬೇಕಿರೋದೇನು ಪೆರಿಮೀಟರ್ ಅಂತ ಕೇಳಿದರೆ, ಪೆರಿಮೀಟರ್ ಅಂತ ತಕ್ಷಣ ನೋಡಿ ನಾನು ನಿಮಗೆ ಆಲ್ರೆಡಿ ಹೇಳಿದೆ, ಪೆರಿಮೀಟರ್ ಅಂದರೆ ಫಸ್ಟ್ ಇದ್ರ ಲೆಂತ್ ಕೊಟ್ಟಿದ್ದಾರೆ, ಇದ್ರ ಲೆಂತ್ ಇವಾಗ ಕಂಡುಹಿಡಿದ್ವಿ. ಆಮೇಲೆ ಇದ್ರ ರೇಡಿಯಸನ್ನು ಆ್ಯಡ್ ಮಾಡಬೇಕು, ಅದು ಇಂಪಾರ್ಟೆಂಟ್. ನೀವೇನು ಮಾಡ್ತೀರಾ, ಅದೊಂದೇ ಮರ್ತು ಬಿಡ್ತೀರಾ. ಅದಕ್ಕೆ perimeter is equal to first radius ತೊಗೊತೀನಿ, twenty one plus seventy plus seventy plus three three zero. ಆವಾಗ P is equal to one forty ಆಗುತ್ತೆ, ಪ್ಲಸ್ ತ್ರೀ ತ್ರೀ ಝೀರೋ. ಅವೆಲ್ಲ ಆ್ಯಡ್ ಮಾಡ್ತಾ ಹೋಗೋಣ. P is equal to ಝೀರೋಗೆ zero, then seven, then four, ಅದು ಸೆಂಟಿಮೀಟರ್. ಪೆರಿಮೀಟರ್ ನಾವು ಈ ರೀತಿಯಾಗಿ ಎಕ್ಸಲೆಂಟ್ question ಅಂತ ಹೇಳ್ತೀನಿ. ಈ ಥರದ ಕ್ವಶನ್ನ ನೀವು ಅಭ್ಯಾಸ ಮಾಡಿ, ಈಸಿ ಇರ್ತದೆ. ಪೆರಿಮೀಟರ್ ಅಂತ ತಕ್ಷಣ ಕನ್ಫ್ಯೂಸ್ ಆಗಬೇಡಿ, ಈ ಥರ ಮಾಡಬೇಕು. ಓಕೆನಾ? ನೆಕ್ಸ್ಟ್ ನೋಡಿ ತರ್ಟಿ ತ್ರೀ question ನೋಡಿ, ಪ್ರತಿ question ಪೇಪರಲ್ಲೂ ನಮಗೆ ರಿಪೀಟ್ ಆಗ್ತಿದೆ ಹಂಡ್ರೆಡ್ ಪರ್ಸೆಂಟ್ question. ಇಲ್ಲಿ ಏನು ಕೇಳಿದರೆ ಮೀನ್ ಕೇಳಿದ್ದಾರೆ, ಮೀನನ್ನು ಕಂಡುಹಿಡಿಯೋದು ಹೇಗೆ ಅಂತ, ಫೈಂಡ್ the ಮೀನ್ ಅಂತ ಹೇಳಿದ್ದಾರೆ. See find the mean compulsory ಇರುತ್ತೆ, ಮೀನ್ ಆರ್ ಮೋಡ್ ಅಂತಕ್ಕಂಥದ್ದು ಎರಡು ಕೇಳಿದ್ದಾರೆ. ಇದರಲ್ಲಿ ಯಾವುದಾದ್ರೂ ಒಂದನ್ನು ನಾನು ಮಾಡ್ತೀನಿ. ಈ ಮೀನನ್ನು ನಿಮಗೆ ಎಕ್ಸ್ ಐ ಕಂಡುಹಿಡಿಯೋದು ಒಂದೇ ಒಂದು ತೋರಿಸಿ ಅದನ್ನು ನೀವು ಮಾಡ್ಕೊಳ್ಳಿ. ಎಕ್ಸ್ ಐ ಕಂಡುಹಿಡಿಯೋದು ಹೇಗೆ ಅಂತಕ್ಕಂಥದ್ದು ನೋಡಿ. ಇಲ್ಲಿ ಈ ಈ ಟೇಬಲಲ್ಲಿ ಫ್ರೀಕ್ವೆನ್ಸಿ ಕೊಟ್ಟಿದ್ದಾರೆ. We have to find the X I ಬೇಕು ಅಂದರೆ ಮಿಡ್ ಪಾಯಿಂಟ್, ಅವೆರಡನ್ನ ಆ್ಯಡ್ ಮಾಡೋಣ. Ten plus twenty divide by two ಅಂತ ಬರಬೇಕು, ಅಂದರೆ ತರ್ಟಿ ಬರುತ್ತೆ. ತರ್ಟಿ ಬೈ ಟು ಅಂದರೆ ಫಿಫ್ಟೀನ್ ಆಗುತ್ತೆ, ಹೌದಾ? This is fifteen ಆಯಿತು. ಎಕ್ಸ್ ಐ ಇಲ್ಲೇ ಹಿಂಗೆ ಈ ಥರ ಮಾಡ್ತೀನಿ ನಾನು, ಇಲ್ಲಿ ಫಿಫ್ಟೀನ್ ಆಗುತ್ತೆ. ಫಿಫ್ಟೀನ್ ಆದಮೇಲೆ ಇಲ್ಲಿ ಹೆಚ್ಚು ಟ್ವೆಂಟಿ ಟ್ವೆಂಟಿ ಜಾ ಟೆನ್ ಟೆನ್ ಜಾಸ್ತಿ ಮಾಡೋದ್ರಿಂದ ಇದಕ್ಕೆ ಟೆನ್ ಜಾಸ್ತಿ ಮಾಡ್ತಾ ಹೋಗೋಣ, ಟ್ವೆಂಟಿ ಫೈವ್ ಆಗುತ್ತೆ. ಎಸ್, ನೆಕ್ಸ್ಟ್ ತರ್ಟಿ ಫೈವ್ ಆಗುತ್ತೆ, ನೆಕ್ಸ್ಟ್ ಫಾರ್ಟಿ ಫೈವ್ ಆಗುತ್ತೆ, ನೆಕ್ಸ್ಟ್ ಫಿಫ್ಟಿ ಫೈವ್ ಆಗುತ್ತೆ. ಕರೆಕ್ಟಾ? ಮಲ್ಟಿಪ್ಲಿಕೇಶನ್ ಮಾಡಿ ಅಷ್ಟೇ. ನೆಕ್ಸ್ಟ್ ಇರೋದೇ ಮಲ್ಟಿಪ್ಲಿಕೇಶನ್. ಇವೆರಡನ್ನ ಮಲ್ಟಿಪ್ಲಿಕೇಶನ್ ಮಾಡಿ. ನಾನು ಇಲ್ಲೇ ಸಣ್ಣದಾಗಿ ಇಲ್ಲಿ ಬರೀತಾ ಇದ್ದೀನಿ, ಸ್ವಲ್ಪ ನಿಮಗೆ ಹೆಲ್ಪ್ ಮಾಡ್ತಿದ್ದೀನಿ. ಫಿಫ್ಟೀನ್ ಇದೆ, ಫಿಫ್ಟೀನ್ ಏಟ್ ಝ ಒನ್ ಟ್ವೆಂಟಿ, ಕರೆಕ್ಟಾ? Fifteen eight ಝ one twenty, then twenty five five ಝ one twenty five, correct? Then thirty five six ಝ, thirty ಫೈವಿಂದ multiplication ಮಾಡಿ ಸಿಕ್ಸಿಂದ ಝೀರೋಗೆ ಝೀರೋ ಆಗುತ್ತೆ, then S one ten ಆಗುತ್ತೆ. Then ಇದನ್ನು ಮಲ್ಟಿಪ್ಲಿಕೇಶನ್ ಮಾಡಿ ಫೈವ್ ಫೈವ್ ತರ್ಟಿ ಫೈವ್ ಆಗುತ್ತೆ, five three okay one thirty five ಆಗುತ್ತೆ. Then it is multiplication ಮಾಡೋದು ಹೋಗೋಣ, ಫೈವ್ ಫೋರ್ ಝ ಟ್ವೆಂಟಿ, ಟ್ವೆಂಟಿ ಹೌದಾ? ಟ್ವೆಂಟಿ ಮತ್ತು ಝೀರೋನ ಓಕೆ. ಇಲ್ಲಿ ಆ್ಯಡ್ ಮಾಡ್ತಾ ಹೋಗಿ ನೀವು, you can get correct answer, right? ಇವನ್ನ ಮಾಡ್ತಾ ಹೋಗಿ. ಅದೇ ಫಾರ್ಮುಲಾ ಏನು, X I X bar equals first ಅಂದರೆ mean equals sigma, we have to write like this, ಹೌದಾ? Sigma sigma F I X I divide by sigma F I. ಇವನ್ನೆಲ್ಲ ಆ್ಯಡ್ ಮಾಡ್ತಾ ಹೋಗಿ, ಫ್ರೀಕ್ವೆನ್ಸಿ ಎಲ್ಲ ಆ್ಯಡ್ ಮಾಡಿ, ಫ್ರೀಕ್ವೆನ್ಸಿ will get thirty. ಇವನ್ನ ಆ್ಯಡ್ ಮಾಡಿದ್ರೆ ತರ್ಟಿ ಬರುತ್ತೆ. ಅದನ್ನು ಟೋಟಲ್ ಆ್ಯಡ್ ಮಾಡಿ ಡಿವೈಡ್ ಮಾಡಿ, we get correct answer. ಓಕೆನಾ? ಮಾಡ್ಕೊಬೋದಲ್ವ? ಮಾಡ್ತಾ ಹೋಗಿ, ಈಸಿ ಆಗುತ್ತೆ. It may be thirty something ಬರ್ತದೆ, ಅದು ನೋಡ್ತಾ ಹೋಗಿ. ನೆಕ್ಸ್ಟ್ ಮೋಡ್ ಹೇಗೆ ಕಂಡುಹಿಡಿಯೋದು? ಮೋಡ್ ನೋಡಿ, ಹೈಯೆಸ್ಟ್ ಫ್ರೀಕ್ವೆನ್ಸಿ ನೋಡಬೇಕು. ಇದು ಹೈಯೆಸ್ಟ್ ಫ್ರೀಕ್ವೆನ್ಸಿ ಇದೆ. ಈ ಹೈಯೆಸ್ಟ್ ಫ್ರೀಕ್ವೆನ್ಸಿನ ನಾವು always we have to take F F one is equal to eight ಆಗುತ್ತೆ. ಆಮೇಲೆ F two is equal to seven ಆಗುತ್ತೆ. ಎಫ್ not ಅದ್ರ ಮೇಲಿರ್ತಕ್ಕಂಥದ್ದೇ four is the F naught ಆಗ್ತಾ ಹೋಗುತ್ತೆ. Okay, F one F two ಆಯಿತು. ಎಫ್ ಒನ್ ಎಫ್ ಟು ಆಯಿತು ಅಂದರೆ ಎಲ್ ವ್ಯಾಲ್ಯೂ ಬೇಕಲ್ವಾ? L is equal to twenty five ಆಗುತ್ತೆ. ಯಾಕೆ ಇದು model ಕ್ಲಾಸ್ ಅಂತ ನಾವು ತೊಗೊಂಡ್ರೆ ಅದು ಎಲ್ ವ್ಯಾಲ್ಯೂ ಟ್ವೆಂಟಿ ಫೈವ್ ಇರೋದೇ ತೊಗೊಳ್ಬೇಕು. ಎಲ್ ವ್ಯಾಲ್ಯೂ ಟ್ವೆಂಟಿ ಫೈವ್ ಆಯಿತು. ಹೆಚ್ಚು ಬೇಕು, ಹೈಯೆಸ್ಟ್ ಫ್ರೀಕ್ವೆನ್ಸಿ ನೋಡಿ, ತರ್ಟಿ ಫೈವ್ ಮೈನಸ್ ಅಂದರೆ ಅದು ಟೆನ್ ಆಗುತ್ತೆ. ಫಾರ್ಮುಲಾ ಹಾಕೊಂಡು ಮಾಡಿ ಈಸಿಯಾಗಿ ನೀವು ಸಾಲ್ವ್ ಮಾಡ್ಬೋದು. ಓಕೆ, ನೆಕ್ಸ್ಟ್ question ನೋಡೋಣ. ಇಲ್ಲಿ ನೋಡಿ, ಇದು ಟೂ ಮಾರ್ಕ್ಸಿಗೆ ಸ ತ್ರೀ ಮಾರ್ಕ್ಸಿಗೆ ಸಂಬಂಧಪಟ್ಟಂಗೆ ಇಷ್ಟು ಕ್ವಶನ್ಸ್ ಆಯಿತು.
ನೆಕ್ಸ್ಟ್ ನಾವು ನೆಕ್ಸ್ಟ್ ಕ್ಲಾಸಲ್ಲಿ ಫೋರ್ ಮಾರ್ಕ್ಸಿಗೆ ಸಂಬಂಧಪಟ್ಟಂಗೆ ಡಿಸ್ಕಷನ್ ಮಾಡೋಣ. ಯಾಕೆ ನಾನು ಫೋರ್ ಮಾರ್ಕ್ಸಿಗೆ ಸಂಬಂಧಪಟ್ಟಂಗೆ ಡಿಸ್ಕಷನ್ ನೆಕ್ಸ್ಟ್ ಕ್ಲಾಸಲ್ಲಿ ಮಾಡೋಣ ಅಂತಂದರೆ, ಇಲ್ಲಿಗೆ ನಿಮ್ಗೆ ಏನಾಗುತ್ತೆ, ಇದು ಇಷ್ಟನ್ನ ಪರ್ಫೆಕ್ಟ್ ಆಗಬೇಕು. ಇದರಲ್ಲಿ ನೋಡಿ ತುಂಬ ಇಂಪಾರ್ಟೆಂಟ್ ಪ್ರಾಬ್ಲಮ್ ಇದು. ನಾನು ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಈ ಥರದ question ಕಂಪಲ್ಸರಿ ಇರ್ತತೆ, ಹಂಡ್ರೆಡ್ ಪರ್ಸೆಂಟ್ ಕ್ವಶನ್ಸ್ ಇವು. ಯಾಕೆ ಎ ಪಿಯಲ್ಲಿ ಮಾತ್ರ ಇದೇ ಥರ question ಕೇಳ್ತಾರೆ. ಅದಕ್ಕೆ ಇವನ್ನ ಇದನ್ನು ಸಪ್ರೇಟಾಗಿ ಡಿಸ್ಕಷನ್ನೇ ಮಾಡ್ತೀನಿ ನಾನು. ಯಾಕೆ ಯಾವ ರೀತಿಯಾಗಿ ತೊಗೊಳ್ಬೇಕು, ಇದು ಸ್ವಲ್ಪ ಲೆಂತಿ ಆಗ್ಬೋದು, ಅದಕ್ಕೋಸ್ಕರನೇ ಈ ಎರಡೂ question ತುಂಬ ಇಂಪಾರ್ಟೆಂಟ್ ಇದ್ದಾವೆ. ಅವೆರಡೂ question ನೋಡೋಣ. ಗ್ರಾಫ್ ಇಂದು ಮತ್ತು ಇದು ಪ್ರಮೇ ಥೇಲ್ಸ್ ಥೀರಮ್ ಥೀರಮ್ ನೋಡ್ತಾ ಹೋಗೋಣ. ಬಿ ಪಿ ಟಿ ಥೀರಮ್ ಅಂದರೆ ಥೇಲ್ಸ್ ಥೀರಮ್ ಅಂತ ಹೇಳ್ತಾ ಹೋಗ್ತೀವಿ. ಆಮೇಲೆ ಫೋರ್ ಮಾರ್ಕ್ಸಿಂದ ಇದೊಂದು ನೋಡ್ತಾ ಹೋಗೋಣ. Again I will tell you, most of five marks question they will ask only surface area and ವಾಲ್ಯೂಮ್ಸಲ್ಲಿ ಸಂಬಂಧಪಟ್ಟಂಗಿದೆ. Excellent question ಇದು. ಇಲ್ಲಿ ನಿಮಗೆ ಎಷ್ಟು ಚೆನ್ನಾಗಿದೆ ಅಂದರೆ ಈ question ಓದ್ಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ. ನಾಳೆ ಈ ನಾಲ್ಕು ಮಾರ್ಕ್ಸು ಮತ್ತು ಐದು ಮಾರ್ಕ್ಸ್ ಕ್ವಶನ್ನ ನಾಳೆ ಅದನ್ನು ಸಾಲ್ವ್ ಮಾಡ್ತಾ ಹೋಗೋಣ ಅಂತ ಹೇಳ್ತಾ, ಯಾರೆಲ್ಲ ಈ ವಿಡಿಯೋಸ್ ನೋಡ್ತಿದ್ದೀರಾ ಅವರು ಬರ್ಕೊಳ್ಳಿ, ನೀಟಾಗಿ ಬರ್ಕೊಂಡು ಅಭ್ಯ ಅಭ್ಯಾಸ ಮಾಡ್ತಾ ಹೋಗಿ, ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.